ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗೆ ಅದೀರಿ? Welcome to Yasha Food and Vlogs. ಇವತ್ತು ಏನಪ್ಪ ಸ್ಪೆಷಲ್ ಅಂತಂದ್ರೆ, ನಮ್ಮ ಮನೆ ಒಳಗೆ ಮೆಹಂದಿ ಫಂಕ್ಷನ್ ಇತ್ತು ನೋಡ್ರಿ. ಯಾರ್ದಪ್ಪ ಮೆಹಂದಿ ಫಂಕ್ಷನ್ ಅಂತಂದ್ರೆ, ನಮ್ಮ ಮಾಮನ ಮದ್ವೆ ಐತಿ, ಅವಂದು ಮದ್ವೆ ಮೆಹಂದಿ ಫಂಕ್ಷನ್ ಇತ್ತು ರೀ ಇವತ್ತು. ಹೀಗಾಗಿ ಎಲ್ಲ ಫ್ಯಾಮ್ಲಿ ಒಂದು ಕಡೆ ಬಂದೇವ್ರಿ ಇವತ್ತು ನಾವು. ನಮ್ಮ ಮಾಮನ ಮನೆ ಒಳಗೆ ಇತ್ತು ರೀ ಇದು ಫಂಕ್ಷನ್. ಇವಾಗ ಮೆಹಂದಿ ಫಂಕ್ಷನ್ ಸ್ಟಾರ್ಟ್ ಆಗೈತ್ರಿ ನೋಡ್ರಿ. ಹುಡುಗನ ಕೈ ಒಳಗೆ ಗುರು ಮತ್ತು ಸಾಕ್ಷಿ ಅಂತ ಹೇಳಿ ಬರ್ಸೇವು ನಾವು. ಹುಡುಗನ ಹೆಸರು ಗುರುದತ್ತ, ಹುಡುಗಿ ಹೆಸರು ಸಾಕ್ಷಿ. ನಾವು ಶಾರ್ಟ್ ಫಾರ್ಮ್ ಗುರು ಮತ್ತು ಸಾಕ್ಷಿ ಅಂತ ಬರ್ಸೇವಿ. ನಮ್ದು ಹುಡುಗಂದು ಫ್ಯಾಮ್ಲಿ ಆಗಿದ್ರಿಂದ ಶಾಸ್ತ್ರದ ಪ್ರಕಾರ ನಾವು ಫಸ್ಟ್ ಹುಡುಗಗೆ ಮೆಹಂದಿ ಹಾಕ್ಬೇಕ್ರಿ. ಹೀಗಾಗಿ ನಾವು ಹುಡುಗನ ಕೈ ಒಳಗೆ ಅಷ್ಟ ಗುರು ಸಾಕ್ಷಿ ಅಂತ ಹೇಳಿ ಹೆಸರು ಬರೇಸಿ, ಮುಂದೆಲ್ಲ ಫ್ಯಾಮ್ಲಿ ರಿಲೇಟಿವ್ಸ್ ಇರ್ತಾರಲ್ಲ, ಅವ್ರ ಕೈ ಒಳಗೆ ಮೆಹಂದಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವೀಗ. ನೋಡ್ರಿ, ಎಲ್ಲರೂ ಫುಲ್ ಫ್ಯಾಮ್ಲಿ ಅಂತಂದ್ರೆ ಎಷ್ಟು ಮಂದಿ ಹತ್ತಿರದವ್ರು ಇರ್ತಾರಲ್ಲ, ಅವರಷ್ಟೇ ಇವತ್ತು ಬಂದೀವಿ. ಮತ್ತು ನಾಳೆನೂ ಫಂಕ್ಷನ್ ಐತಿ, ನಾಡಿದ್ದೂ ಐತಿ ನೋಡ್ರಿ. ಈಕಿ ನಾನು, ನನ್ನ ಯಾರೂ ನೋಡೋರಾಕಿಲ್ಲ ನೀವು. ಇವತ್ತು ನಾ ಬಂದೀನಿ ವಿಡಿಯೋ ಒಳಗೆ. ನಮ್ಮ ಮಮ್ಮಿ ಅದಾರಲ್ಲೇ, ನಮ್ಮ ಅಂಟಿ, ಅವ್ರ ಮೆಹಂದಿ ಹಾಕ್ಸೋರ್ನ ಕರ್ದೇವಿ. ನಮ್ಮ ಮಮ್ಮಿ ಹಾಯ್ ಮಾಡಾತಾರ ಎಲ್ಲರಿಗೂ. ಇವ್ರು ನಮ್ಮ ಅಂಟಿ. ಹಿಂಗೆ ಎಲ್ಲ ಒಟ್ಟು ಹೋಲ್ ಫ್ಯಾಮ್ಲಿ ಕೂಡಿದ್ವಿ ರೀ ನಾವು. ಹುಡುಗ ಕಾಡ್ಸಾತಿದ್ದ, ಹತ್ತಿರದಿಂದ ತೋರಿಸ್ ನನ್ನ ಕೈ ಮೆಹಂದಿ ಅಂತ ಹೇಳಿ ಅದೊಂದು ವಿಡಿಯೋ ಮಾಡ್ಕೊಂಡೆ ರೀ ನಾನು. ನೋಡ್ರಿ, ಈಗ ಪ್ರತಿಯೊಬ್ಬರು ವಿಡಿಯೋ ಮಾಡ, ಫೋಟೋ ತೆಗಿ, ವಿಡಿಯೋ ಮಾಡು, ಫೋಟೋ ತೆಗಿ. ಎಲ್ಲರಿಗೂ ಗೊತ್ತೇ ಇರ್ಬೋದಲ್ರಿ, ಫ್ಯಾಮ್ಲಿ ಫಂಕ್ಷನ್ ಅಂದ್ಕೊಳ್ಳೆ ಇಂಪಾರ್ಟೆನ್ಸ್ ಆ ಫಂಕ್ಷನಿಗೆ ಕೊಡ್ತಾರೆ ಇಲ್ಲಿ ಗೊತ್ತಿಲ್ಲ. ಅವ್ರು ರೆಡಿಯಾಗಿ ಬಂದಿದ್ದಕ್ಕೆ ಅವ್ರ ಫೋಟೋ ವಿಡಿಯೋಕ್ಕೆಲ್ಲ ಇಂಪಾರ್ಟೆನ್ಸ್ ಕೊಡ್ತಾರೆ. ಈಗೇನು ಮೆಹಂದಿ ಹಾಕ್ಸ್ಕೊಳತ್ತಾರಲ್ಲ, ಇವ್ರು ನಮ್ಮ ವೈನಿ, ಅಂದ್ರೆ ನಮ್ಮ ಅಣ್ಣನ ಹೆಂಡತಿ. ನಮ್ಮ ಅಣ್ಣನ ಹೆಂಡತಿ, ನಮ್ಮ ಮಾಮನ ಮಗಳು ಬಂದು ಕಾಡಾತಿದ್ಲು ರೀ, ನಂಗೆ ಫಸ್ಟ್ ಮೆಹಂದಿ ಹಾಕ್ರಿ ಅಂಥೇಳಿ. ಆದರೂ ಎಲ್ಲ ಫಸ್ಟ್ ಇಲ್ಲ, ದೊಡ್ಡೋರಿಗೆ ಹಾಕ್ತೀವಿ ಅಂಥೇಳಿ. ಈಗ ನೋಡ್ರಿ, ನಾ ಮೆಹಂದಿ ಹಾಕ್ಸ್ಕೊಳತ್ತೀನಿ. ಎಷ್ಟು ಸ್ಪೀಡ್ ಹಾಕ್ತಿದ್ರು ಅಂದ್ರೆ ಇವರು ಹುಡುಗಿ ಎಷ್ಟು ಸ್ಪೀಡ್ ಮೆಹಂದಿ ಹಾಕಿದ್ರು ಇವರು. ಒಬ್ಬೊಬ್ಬರ ಕೈಗೆ ಅಂದ್ರೆ ಒಂದು 5 ನಿಮಿಷದೊಳಗೆ ಮೆಹಂದಿ ಮುಗ್ಸ್ಯಾರ ನೋಡ್ರಿ ಅವ್ರು. ಅಷ್ಟು ಚಂದ. ನಾ ಸಿಂಪಲ್ನಾಗ ಹಾಕಿಸ್ಕೊಂಡೆ ಅರೇಬಿಕ್ ಮೆಹಂದಿ. ಯಾಕಂತಂದ್ರೆ ನಂಗೆ ಅಷ್ಟೊಂದು ಡಿಸೈನ್ ಇಷ್ಟ ಆಗಂಗಿಲ್ಲ ರೀ. ಅದು ಹಾಕಿಸ್ಕೊಂಡಾಗ ಚಂದ ಅನ್ನಿಸ್ತೈತಿ, ಹೋಗೋ ಮುಂದೆ ಅದು ಭಾಳ ಬೇಜಾರು ಮಾಡಿಬಿಡ್ತೈತಿ ರೀ ಮೆಹಂದಿ. ಏನು ಅಡುಗೆ ಮಾಡಿದ್ರು ಅದಕ್ಕೂ ಹೋಗೋದದು ಆಗ್ತೈತಿ. ಹಿಂಗಾಗಿ ನಾ ಸಿಂಪಲ್ಲಾಗಿ ಒಂದು ಡಿಸೈನ್ ಹಾಕಿಸ್ಕೊಂಡೆ ರೀ ಮೆಹಂದಿ. ನೋಡ್ರಿ, ನಂಗೆ ಯಾವ ರೀತಿ ಅವ್ರು ಡಿಸೈನ್ ಮಾಡಾತಾರ ಅಂತ ಹೇಳಿ. ಅವ್ರಂದ್ರೆ, ಇಲ್ಲ, ನೀ ನಂಗೆ ಸೊಸೆ ಆಗ್ತಿ, ನೀ ಚಂದಾಗಿ ಮೆಹಂದಿ ಹಾಕಿಸ್ಕೊ, ಬೇಡ, ನಾ ಇಷ್ಟ, ನಂಗೆ ಇಷ್ಟ ಇಷ್ಟ ಅಂತ ಹೇಳಿ ನಾ ಹಾಕಿಸ್ಕೊಂಡೇನಿ ರೀ. ನೋಡ್ರಿ, ಮೆಹಂದಿ ಹೆಂಗೈತೆ ಅಂತ ಹೇಳಿ ಹಾಕಿ ನೋಡ್ಕೊಂಡು ಬರ್ರಿ.
ಇಲ್ಲಿ ನಿಮ್ಗೆ ಇನ್ನೂ ಸ್ಲೋ ಆಗಿ ಕಾಣ್ಸಾತೈತ್ರಿ ಅದು. ಅದ್ರ ಭಾಳ ಸ್ಪೀಡ್ ಹಾಕಿದ್ರಿ ಅವ್ರು ಮೆಹಂದಿ. ನಂಗಲ್ಲೇ ಒಂದು 3-4 ಮಿನಿಟ್ಸ್ನಾಗ ಮುಗಿದು ಬಿಡ್ತು ನೋಡ್ರಿ ಮೆಹಂದಿ ಅನ್ನೋದು ನಂಗಲ್ಲೇ. ಭಾಳ ಡಿಸೈನ್ ತೋರಿಸಿದ್ರಿ ಅವರು, ಬಟ್ ಇದು ಡಿಸೈನ್ ಇಷ್ಟ ಆತು ಸಿಂಪಲ್ಲಾಗಿ. ಈಗ ನೋಡ್ರಿ, ನಾವೆಲ್ಲ ಮೆಹಂದಿ ತೋರ್ಸಾತೀವಿ. ಅವ್ರ ನಮ್ಮ ಮಮ್ಮಿ ಎರಡನೇ ತಂಗಿ, ನೆಕ್ಸ್ಟ್ ನಮ್ಮ ವೈನಿ, ಅಂಟಿ ಅದಾರಲ್ಲಿ ಹಿಂದೆ, ನಾನು ಅಷ್ಟ ಸಿಂಪಲ್ಲಾಗಿ ರೆಡಿಯಾಗಿ ಹೋಗಿದ್ದೆ ನಾನು ಅರ್ಜೆಂಟ್ ಒಳಗೆ. ಇವ್ರು ನೋಡ್ರಿ ನಮ್ಮ ಮಾಮ ಮತ್ತು ನಮ್ಮ ಅಣ್ಣ, ಅವ ಇನ್ನೊಬ್ಬ ಬ್ರದರ. ನಮ್ಮ ಅಂಟಿ ಬಂದ್ರಲ್ಲೇ ನಮ್ಮ ಮಾಮ ಪೋಸ್ ಕೊಡತ್ತಾರ, ನಾ ಫೋಟೋ ತಗೊಳತೀನಿ ಅಂತ ಹೇಳಿ. ಈಗ ಏನೈತ್ಲ ಇದು ನಾಳೆ ಅರ್ಶಿನ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊಳತ್ತಾರ್ರಿ ಅದನ್ನೆಲ್ಲ. ಫುಲ್ ಫ್ಯಾಮ್ಲಿ ಎಂಜಾಯ್ ಅಂದ ಎಂಜಾಯ್ ನೋಡ್ರಿ. ಇದೊಂದ ಖುಷಿ ಅಲ್ಲ, ಫ್ಯಾಮ್ಲಿ ಎಲ್ಲ ಇದನ್ನಾಗೋದ. ನೋಡ್ರಿ, ನಮ್ಮ ಅಜ್ಜಿ ಅಂದ್ರೆ ನಮ್ಮ ಮಮ್ಮಿ ಡ್ಯಾನ್ಸ್ ಮಾಡತ್ತಾರ. ಏಜ್ ಆಗೈತ್ರಿ, ಬಟ್ ಅದು ಹುರುಪ್ ಅಂತಾರಲ್ಲ, ಅಷ್ಟು ಖುಷಿ ಆಗ್ಬಿಟ್ಟೈತೆ ಅವರಿಗೆ. ಅಷ್ಟು ಖುಷಿ ಒಳಗೆ ಈಗ ನಮ್ಮ ಅಂಟಿ ಡ್ಯಾನ್ಸ್ ಮಾಡತ್ತಾರ. ಅದು ಇನ್ನೊಬ್ರು ಇದ್ರಲ್ಲ ಲಾಸ್ಟ್ ವಿಡಿಯೋನಾಗ ಒಬ್ರು ಮಾಮ ಅನ್ನೆಲ್ಲ, ಅವ್ರ ಮಗಳ್ರಿ ಆಕಿ. ಫುಲ್ ಮತ್ತು ನಮ್ಮ ಅಜ್ಜಿ ಒಲ್ಲೆ ಅಂತಂದ್ರು ನಮ್ಮ ಅಂಟಿ ಬಾ ಬಾ ಅಂತ ಹೇಳಿ ಕರ್ಕೊಂಬಂದು ವಿಡಿಯೋ ಮಾಡ್ಸಿದ್ರು. ಮತ್ತು ಅಲ್ಲಿ ನಮ್ಮ ಮಮ್ಮಿ ಕರ್ಯಾತಾರಿ, ಬಾ ವಿಡಿಯೋ ಮಾಡಿ ಬಾ ಅಂಥೇಳಿ. ನಮ್ಮ ಅಮ್ಮ ಹೇಳ್ಕೊಡತ್ತಾರ. ನಾ ಸಾಂಗ್ ಹಾಕಲಿಲ್ಲ ರೀ ಅದನ್ನ. ನೋಡ್ರಿ, ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾರೆ ನಮ್ಮ ಅಜ್ಜಿ. ಹೆಂಗೆ ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಮಾಡಿ ನಂಗೆ ಹೇಳ್ರಿ. ಕರ್ಕೊಂಡು ನಮ್ಮ ಮಾಮ ಡ್ಯಾನ್ಸ್ ಮಾಡೋದಂತಂದ್ರೆ ಏನು ಭಾಳ ಹೊತ್ತು ಡ್ಯಾನ್ಸ್ ಮಾಡಿದ್ರಿ ಅವ್ರು. ಆದ್ರೆ ನಾ ಶಾರ್ಟ್ ವಿಡಿಯೋ ತಕ್ಕೊಂಡು ಅದಷ್ಟು ಸಣ್ಣ ವಿಡಿಯೋ ಅಷ್ಟೇ ಹಾಕೀನಿ. ಹಿಂಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you for watching my channel.